ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ತಾಂಡವ್ಗೆ ಚೆನ್ನಾಗಿ ಬೈದು, ಈಗ ಏನು ನೀನು ಈ ಮದುವೆಯಿಂದ ಎದ್ದು ಬರುತ್ತೀಯಾ ಇಲ್ವಾ, ಮದುವೆ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ ಇಲ್ಲಮ್ಮ ಅಂತ ಹೇಳಿ ಎದ್ದೇಳುತ್ತಾನೆ. ಆಗ ಕುಸುಮ ನಡಿ ಹಾಗಾದರೆ ಅಂತ ಹೇಳಿ ಅವನನ್ನು ಕರೆದುಕೊಂಡು ಹೋಗಬೇಕಾದರೆ ಶ್ರೇಷ್ಠನ ಬಾಡಿಗಾರ್ಡ್ಗಳು ಬಂದು ಅವರನ್ನು ತಡೆದು, ನೋಡಿ ಮದುವೆ ನಡೆಯಲೇಬೇಕು ಅಂತ ಹೇಳಿದ್ದಕ್ಕೆ ಕುಸುಮ ಮಚ್ಚು ತೆಗೆದುಕೊಂಡು ಈಗ ಹೋಗಲು ಬಿಟ್ಟರೆ ಸರಿ, ಇಲ್ಲ ಒಬ್ಬೊಬ್ಬರನ್ನು ಕೊಚ್ಚಿ ಹಾಕುತ್ತೇನೆ ಅಂತ ಹೇಳುತ್ತಾಳೆ. ನಂತರದಲ್ಲಿ ಶ್ರೇಷ್ಠ ತಾಂಡವ್ ಹತ್ತಿರ, ತಾಂಡವ್ ನೋಡು, ಒಂದು ಸತಿ ನೀನು ನನಗೆ ತಾಳಿ ಕಟ್ಟು ಸಾಕು ಅಂತ ಹೇಳಿದ್ದಕ್ಕೆ ತಾಂಡವ್ ಏನು ಮಾಡುವುದು ಅಂತ ಹೇಳಿ ಸುಮ್ಮನೆ ಅವರ ತಾಯಿ ಹಿಂದೆ ಹೋಗುತ್ತಾ ಇರುತ್ತಾನೆ. ಆಗ ತಡೆಯಲು ಶ್ರೇಷ್ಠ ಬಂದಾಗ ಕುಸುಮ ಪೂಜಾ ಅವಳನ್ನು ತಡೆಯುತ್ತಾಳೆ. ಆಗ ಪೂಜನ್ನ ನೋಡಿ ಕೋಪದಿಂದ ಶ್ರೇಷ್ಠ, ಎಲ್ಲ ನಿನ್ನಿಂದನೇ ಕಣೆ ಆಗಿದ್ದು, ನಿನ್ನನ್ನು ಏನು ಮಾಡ್ತೀನಿ ನೋಡು ಅಂತ ಹೇಳಿ ಸೀದಾ ದೀಪ ಉರಿಯುತ್ತಿರುವ ದೀಪವನ್ನು ತೆಗೆದುಕೊಂಡು ಅದರ ಅಂಚಿಂದ ಪೂಜನಿಗೆ ಚುಚ್ಚುತ್ತಾಳೆ. ಸಾಯ ನೀನು, ನಿನ್ನಿಂದನೇ ಇವೆಲ್ಲ ಆಗಿದ್ದು, ನನ್ನ ಮದುವೆ ನಿಂತಿದ್ದು ಅಂತ ಹೇಳಿದ ತಕ್ಷಣ, ಚುಚ್ಚಿದ ತಕ್ಷಣ ಕುಸುಮ ತಾಂಡವ್ ಇಬ್ಬರು ಶಾಕ್ ಆಗುತ್ತಾರೆ. ಅವಳು ಸಾವಿನ ಮಧ್ಯೆ ಹೋರಾಡುತ್ತಾ ಇರಬೇಕಾದರೆ ಕುಸುಮ ತಕ್ಷಣ ನಡೆಯೋ ಆಂಬುಲೆನ್ಸಿಗೆ ಫೋನ್ ಮಾಡು, ತಕ್ಷಣ ಹೋಗೋಣ ಅಂತ ಹೇಳಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಇನ್ನೊಂದು ಕಡೆ ಶ್ರೇಷ್ಠಳ ಅಪ್ಪ ಅಮ್ಮ ಶ್ರೇಷ್ಠನಿಗೆ ಚೆನ್ನಾಗಿ ಬೈಯುತ್ತಾ ಇರುತ್ತಾರೆ. ಅವರು ಆಂಬುಲೆನ್ಸಲ್ಲಿ ಕರೆದುಕೊಂಡು ಹೋದ ತಕ್ಷಣ ಹಾಸ್ಪಿಟಲ್ನಲ್ಲಿ ಐಸೂರಿ I C ಯುಗೆ ಸೇರಿಸಿ ಅವಳ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ಅಂತ ಹೇಳುತ್ತಾರೆ. ಇನ್ನೊಂದು ಕಡೆ ಭಾಗ್ಯ ಹಾಗೂ ಅವರ ಮಾವ ಇಬ್ಬರು ಛತ್ರಕ್ಕೆ ಬಂದಾಗ, ಇದೇನು ಮಾವ ಈ ರೀತಿ ಇದೆ, ಏನೋ ಗೊತ್ತಿಲ್ಲ ಅಂತ ಹೇಳುತ್ತಾರೆ. ಆಗ ಇದೇನು ಅಂತ ಹೇಳಿ ಹತ್ತಿರ ಬಂದಾಗ ಶ್ರೇಷ್ಠ ಭಾಗ್ಯನ ನೋಡಿ ಕೋಪ ಮಾಡಿಕೊಳ್ಳುತ್ತಾಳೆ. ಏನೇ ನನ್ನ ಮದುವೆ ಎಲ್ಲ ನಿಲ್ಲಿಸಿದ್ದಕ್ಕೆ ನಿಮಗೆ ಖುಷಿ ಆಗ್ತಾ ಇದೆಯಾ? ಇಲ್ಲ ಕಣೆ, ನಾನು ಇಲ್ಲಿಗೆ ಸುಮ್ಮನೆ ಬಿಡಲ್ಲ. ನನ್ನ ಮದುವೆ ನಿಲ್ಸೋಕ್ಕೆ ನಿಮ್ಮ ಅತ್ತೆ ನಿನ್ನ ತಂಗಿ ಬಂದಿದ್ಲು, ನಿನ್ನ ತಂಗಿಗೆ ಚುಚ್ಚಿ ನೋಡು, ಇದೇ ದೀಪದಿಂದ ಚುಚ್ಚಾಕಿದ್ದೀನಿ, ಅವಳು ಇಷ್ಟೊತ್ತಿಗೆ ಶಿವನ ಪಾದ ಸೇರಿಸ್ಕೊಂಡಿರ್ತಾಳೆ ಅಂತ ಹೇಳಿ ಹೇಳಿದಾಗ ಭಾಗ್ಯ ಶಾಕ್ ಆಗುತ್ತಾಳೆ. ಅಯ್ಯೋ, ಇವಳಿಂದ ಮತ್ತೆ ಏನಾಯಿತು ಏನೋ ನನ್ನ ತಂಗಿಗೆ, ನಡೀರಿ ಮುಂಚೆ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಹೇಳುತ್ತಾಳೆ. ಮುಂದೆ ತಾಂಡವನ್ನ ಶ್ರೇಷ್ಠ ಪಡೆಯುವುದಕ್ಕೆ ಇನ್ನೇನು ಮಾಡುತ್ತಾಳೆ? ಭಾಗ್ಯನಿಗೆ ನಿಜವಾಗಲೂ ತಾಂಡವ್ ವಿಷಯ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.